बोलो भारत माता की, अयोध्यापति प्रभु श्री रामचंद्र की, काशी विश्वनाथ की, भगवान श्री कृष्ण भगवान की, बोलो भाई सब संतन की, बोलो भाई सब भक्तन की, हर हर महादेव. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇವತ್ತಿಗೆ ಶ್ರೀರಾಮ್ ಸೇನೆ ಹಾಗೂ
ಸ್ವಾಮಿ ಹಿಂದೆ ಇಟ್ಕೋ ಕೈನ.
ವಿವಿಧ ಹಿಂದೂಪರ ಸಂಘಟನೆ ಮತ್ತು ಗೋಸಾವಿ ಸಮಾಜದಿಂದ ಕಳೆದ ತಿಂಗಳ ಹನ್ನೆರಡನೇ ತಾರೀಕು ಕೆಲ ಮುಸ್ಲಿಂ ಗುಂಡಾ ಯುವಕರು, ಗೋಸಾವಿ ಸಮಾಜದ ಯುವಕರು ದುರ್ಗಾದೇವಿ ಮೂರ್ತಿ ವಿಸರ್ಜನೆ ಮಾಡಿ ಬರುವ ಸಂದರ್ಭದೊಳಗ ಅವ್ರ ಮೇಲೆ ಹಲ್ಲೆಯನ್ನು ಮಾಡಿದ ಖಂಡಿಸಿ ಲಕ್ಷ್ಮೇಶ್ವರ ಠಾಣೆಯ ಪಿ ಎಸ್ ಐ ಅವರಿಗೆ ಕಂಪ್ಲೇಂಟ್ ಕೊಡುವ ಸಂದರ್ಭದೊಳಗ ಮಾನ್ಯ ಪಿ ಎಸ್ ಐ ಸಾಹೇಬರು ಕಂಪ್ಲೇಂಟ್ ತಗೊಂಡು ಬದಲಿ ಆ ಸಮಾಜದ ಯುವಕರಿಗೆ ಮತ್ತು ಹಿರಿಯರಿಗೆ ಮತ್ತು ಮಹಿಳೆಯರಿಗೆ ಓಡಾಡಿಸಿ ಬೈಕ್ ತಗೊಂಡು ಬೆನ್ನು ಹತ್ತಿ ಹೊಡೆದು ಒಂದು ಅಕ್ಷಮ ಅಪರಾಧ ಮಾಡಿದ್ರು. ಆ ಅಪರಾಧವನ್ನು ಖಂಡಿಸಿ ನಾವು ಕಳೆದ ತಿಂಗಳ ಹತ್ತೊಂಬತ್ತನೇ ತಾರೀಕು ಲಕ್ಷ್ಮೇಶ್ವರದ ಎಲ್ಲ ವ್ಯಾಪಾರ ಬಂಧುಗಳ ಸಹಕಾರದಿಂದ ಮತ್ತು ಎಲ್ಲ ಹಿಂದೂ ಸಂಘಟನೆಯಿಂದ ಮತ್ತು ಗೋಸಾವಿ ಸಮಾಜ ಇರ್ಬೋದು, ಎಲ್ಲ ಹಿರಿಯರು ಇರ್ಬೋದು, ಎಲ್ಲರೂ ಒಂದು ಸಹಕಾರದಿಂದ ಲಕ್ಷ್ಮೇಶ್ವರ ಬಂದ್ ಕರೆ ಕೊಟ್ವಿ. ಪಿ ಎಸ್ ಐ ರೀತಿಯ ದೌರ್ಜವನ್ನು ದೌರ್ಜನ್ಯವನ್ನು ಯಾರ್ಯಾರು ಅನುಭವಿಸಿದ್ರು ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟು ಹಂಡ್ರೆಡ್ ಪರ್ಸೆಂಟ್ ಬಂದು ಯಶಸ್ವಿಗೊಳಿಸಿದ್ರು. ಆ ಪರಿಣಾಮ ಬೀರ್ಲಿಲ್ಲ ಪೊಲೀಸ್ ಇಲಾಖೆಗೆ. ಪೊಲೀಸ್ ಇಲಾಖೆ ಎಲ್ಲಿವರೆಗೂ ಇದು ಮಾಡ್ತಂದ್ರ ಒನ್ ನಂಬರ್ ಅಧಿಕಾರಿ ಅದಾರ್ರಿ ಅವರು ಅಂತ ಹೇಳಿದ್ರು. ಈ ಒನ್ ನಂಬರ್ ಅಧಿಕಾರಿ ಇದ್ದಾಗ ಒಬ್ಬ ರಾಜ್ಯದ ಶ್ರೀರಾಮ್ ಸೇನೆ ಪ್ರಧಾನ ಕಾರ್ಯದರ್ಶಿ ರಾಜು ಖಾನಪ್ಪನವ್ರು ನಾನ್ ಮಾತಾಡಿದಾಗ ಒನ್ ನಂಬರ್ ಅಧಿಕಾರಿ ಹೆಂಗ್ ಮಾತಾಡ್ತಾನ? ಸೌಜನ್ಯದಿಂದ ಮಾತಾಡ್ತಾರ, ಯಾರು ಹಚ್ಚಾರ, ಏನು ಅವ್ರದ್ದು ಏನು ಕಂಪ್ಲೇಂಟ್ ಅಂತ ಕೇಳ್ತಾರ. ಏಕವಚನದೊಳಗೆ ಮಾತಾಡಿದ್ರು ಅವರು. ಅವಾಗೂ ಕೂಡ ನಾವು ಸಮಾಧಾನದಿಂದ ಸಂಯಮದಿಂದ ಇದ್ವಿ. ಆದ್ರೆ ಏನು ಕಳೆದ ತಿಂಗಳ ಹನ್ನೆರಡನೇ ತಾರೀಕು ಗೋಸಾವಿ ಸಮಾಜದ ಮಹಿಳೆಯರನ್ನು ಓಡಾಡಿಸಿ ಏನು ಹೊಡೆದ್ರಲ್ಲ, ಆ ಅಪರಾಧವನ್ನು ನಮ್ಗ ಮನಸ್ಸಾಕಾಗ್ಲಿಲ್ಲ. ಅದಕ್ಕ ನಾವು ಇವತ್ತಿಗೆ ಹನ್ನೊಂದನೇ ದಿನ ಧರಣಿ ಕುಂತೀವಿ ಇವತ್ತಿಗೆ. ಆದ್ರ ನಿನ್ನೆ ಒಂದು ಆರ್ಡರ್ ಬಂತು. ಆ ಆರ್ಡರ್ ಒಳಗ ಇಲ್ಲಿಂದ ಅವ್ರಿಗೆ ಎಕ್ಸ್ಚೇಂಜ್ ಮಾಡ್ಕೊಂಡೇವೆ ಅಂತೇಳಿ. ಆದ್ರೆ ಈ ಆರ್ಡರ್ ಕಾಯಂ ಆಗಿ ಉಳಿಬೇಕು. ಮತ್ತೇನಾರ ಅವ್ರು ಹದಿನೈದು ದಿನ ಬಿಟ್ಟು ಅಥವಾ ಒಂದ್ ತಿಂಗಳು ಬಿಟ್ಟು ಏನಾದ್ರೂ ತೊಗೊಂಬಂದ್ರೆ ಇನ್ನೂ ಹೆಚ್ಚಿನ ಶಕ್ತಿ ಹಾಕಿ ಪೊಲೀಸ್ ಇಲಾಖೆ ಗಮನಿಸ್ಬೇಕು ಇದನ್ನ. ಇದು ಸಾಂಕೇತಿಕ ಧರಣಿ ಅಂತ ಹೇಳಂತ ನಾವು ಪ್ರತಿ ಸಾರಿ. ನಾವು ಉಗ್ರ ಸ್ವರೂಪ ಪಡ್ಕೊಂತು ಅಂದ್ರ ಯಾರು ಉಳಿಯಂಗಿಲ್ಲ. ಯಾರು ಭ್ರಷ್ಟರದಾರ ಜಿಲ್ಲೆ ಒಳಗೆ, ಯಾರು ಭ್ರಷ್ಟ ಅಧಿಕಾರಿಗಳದಾರ ಒಬ್ಬರನ್ನೂ ಬಿಡಂಗಿಲ್ಲ. ಅದಕ್ಕ ಈ ಸಾಂಕೇತಿಕ ಧರಣಿ, ಸಾಂಕೇತಿಕ ಇದು ಇದೇನು ಈ ಪೊಲೀಸ್ ಇಲಾಖೆ ಮಾಡಿದ್ದು ಏನಂತಾರಲ್ಲ, ಆ.
ಮೂಗಿಗೆ ತುಪ್ಪ ಒರ್ಸೋದು ಅಂತಾರಲ್ಲ, ಹಂಗಿದೆ. ಇದನ್ನ ನಾವು ಈಗ ತಾತ್ಕಾಲಿಕವಾಗಿ, ನೀವು ಹೆಂಗೆ ತಾತ್ಕಾಲಿಕವಾಗಿ ಅವರನ್ನು ಅಲ್ಲಿ ಕಳಿಸಿ ಇಲ್ಲೊಬ್ರನ್ನ ಯಾರನ್ನೋ ಬಂದು ತಂದಿಟ್ರಲ್ಲ, ಹಂಗೆ ನಾವು ಕೂಡ ತಾತ್ಕಾಲಿಕವಾಗಿ ಇವತ್ತಿನ ಪ್ರತಿಭಟನೆಯನ್ನ ತಾತ್ಕಾಲಿಕವಾಗಿ ನಿಂದಿರ್ತೀವಿ. ಒಂದೊಮ್ಮೆ ಮತ್ತೆ ರೀತಿಯವ್ರೇನು ರಿಪೀಟ್ ಇಲ್ಲಿ ಬಂದ್ರು ಅಂದ್ರೆ ಗ್ಯಾರಂಟಿ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ ಮತ್ತು ಎಚ್ಚರಿಸ್ತೀವಿ. ಮತ್ತು ಇನ್ನ ಡಿ ವೈ ಎಸ್ ಪಿ ಸಜ್ಜನ್ ಅವರು ಏನು ಗೋಸಾವಿ ಸಮಾಜದವ್ರ ಮೇಲೆ ಲಾಠಿ ಪ್ರಹಾರ ಆಗಿದ್ದನ್ನ ಮೆಡಿಕಲ್ ಸರ್ಟಿಫಿಕೇಟ್ ಸಿಕ್ತು ಸ್ವಾಮಿ, ಬರೀ ಏನೂ ಅಲ್ಲ, ಮೆಡಿಕಲ್ ಸರ್ಟಿಫಿಕೇಟ್ ಸಿಗುತ್ತೆ. ಡಾಕ್ಟರ್ ಏನು ಸುಳ್ಳು ಹೇಳಂಗಿಲ್ಲ, ಹೊಡೆದಿದ್ದು ನಿಜ ಅಲ್ಲಿ ಗೊತ್ತಾಗುತ್ತೆ. ಇನ್ನು ಪೊಲೀಸ್ ಸ್ಟೇಷನ್ ಅಂತ ಸಿ ಸಿ ಕ್ಯಾಮ್ರಾ ತೆಗೆದ್ರೆ ಸರಿಯಾಗಿ ಗೊತ್ತಾಗುತ್ತೆ ಅವ್ರ ಪಾಪ ಯಾವ ರೀತಿ ರೌಡಿಸಮ್ ಮಾಡಿದ್ರು. ಈ ಸರಾಯಿ ಅಂಗಡಿ ಒಳಗೆ ಕುಡಿದು ಹೊರಗೆ ಬಂದು ರೌಡಿಸಮ್ ಮಾಡ್ತಾರಲ್ಲ, ಅದೇ ರೀತಿನ ಪಿ ಎಸ್ ಐ ರೀತಿಯವರು ಜೀಪ್ ತೊಗೊಂಡು ಬಂದು ಆ ಇಬ್ಬರು ಮಂದಿ ಅಪರಾಧಿ ಕರ್ಕೊಂಡು ಬಂದು ಇವರನ್ನು ಹೆಂಗೆ ಓಡಿಸ್ತೀನಿ ನೋಡು ಅಂತ ಹೇಳಿ ಓಡಾಡಿಸಿ ಹೊಡೆದ್ರು. ಅದನ್ನ ನಮ್ಮ ಡಿ ವೈ ಎಸ್ ಪಿ ಸಾಹೇಬ್ರು ಸಜ್ಜನರು ಅದ್ರೊಳಗೆ ಏನೂ ಹುರುಳಿಲ್ಲ ಅಂತ ಹೇಳ್ತಾರೆ. ನನಗನ್ಸುತ್ತಾ ರೀತಿಯವರಿಂದ ಇವ್ರಿಗೇನೋ ಮಾಮೂಲಿ ಹೋಗೈತಿ, ಏನೋ ದುಡ್ಡು ಬಂದೈತಿ ಅನ್ನೋದಕ್ಕೋಸ್ಕರ ಇವ್ರು ಆ ರೀತಿ ಹೇಳ್ಯಾರ ಅಂತ ಅನ್ಸುತ್ತಾ. ಯಾಕ ಅಂತ ಹೇಳ್ತೀನಿ, ಇವತ್ತು ಇಡೀ ಪೊಲೀಸ್ ಇಲಾಖೆ ಮೊನ್ನೆ ಎಸ್ ಪಿ ಸಾಹೇಬ್ರು ಇವ್ರನ್ನ ಇಲ್ಲಿಂದ ಕಳಿಸ್ಬೇಕಂದ್ರೆ ಕಾರಣ ಏನು? ಸುಳ್ಳಿದ್ರೆ ಕಳಿಸಿದ್ರ ಅವ್ರು? ಸುಳ್ಳಿದ್ರೆ ಕಳಿಸಿದ್ರು ಕಳಿಸ್ತಿದ್ದಿಲ್ಲ, ಅವ್ರನ್ನ ಇಲ್ಲೇ ಇಡಾಕ್ ಬಿಡ್ತಿದ್ರು. ಆದ್ರೆ ಅವ್ರನ್ನ ಕಳ್ಸಾರ ಅಂದ್ರ ಈಗ ನಾವು ಎಸ್ ಪಿ ಅವ್ರು ಕರೆಕ್ಟ್ ಅನ್ಬೇಕು, ಏನ್ ಡಿ ವೈ ಎಸ್ ಪಿ ಸಜ್ಜನರು ಏನು ನಿಮ್ಮ ಅರ್ಜಿಯನ್ನು ವಿಲೇಖಕ್ಕೆ ಹಾಕಿದೆ ಅಂತ ಹೇಳಾರಲ್ಲ ಸ್ವಾಮಿ, ನೀವು ತಿಪ್ಪಿಗುಂಡಿಗೆ ಹೋಗಿದ್ರು ಮತ್ತೆ ನಾವು ಅರ್ಜಿ ಬರಿತೀವಿ ನಿಮ್ಮ ವಿರುದ್ಧ. ಮತ್ತೆ ಈಗ ಸಜ್ಜನವ್ರ ವಿರುದ್ಧನೂ ನಾವು ಬರ್ತೀವಿ ಅರ್ಜಿ. ಯಾಕಂದ್ರ ಸಜ್ಜನರು ಒಬ್ರು ಪ್ರಾಮಾಣಿಕ ಅಧಿಕಾರಿ ಅಂತ ಹೇಳಿ ನಾನು ಬಹಳಷ್ಟು ಜನರು ಬಾಯಲ್ಲಿ ಕೇಳಿದ್ದೆ. ಆದ್ರೆ ಅವ್ರ ಪ್ರಾಮಾಣಿಕತೆ ಇವತ್ತು ರಿತ್ತಿ ಸಾಹೇಬರ ವಿಚಾರದೊಳಗ ಆ ಪ್ರಾಮಾಣಿಕತೆಯನ್ನು ಅವರು ಕಳ್ಕೊಂಡಿದ್ದಾರೆ. ಅವ್ರಿಗೆ ನೈತಿಕತೆ ಹಕ್ಕಿಲ್ಲ. ಯಾಕಂದ್ರ ಹೊಡೆತ ತಿಂದಿದ್ ನಿಜ ಐತ್ರಿ, ಅವ್ರ ಒಂದ್ ಕಡೆ ಹೊಡೆತ ತಿಂದಿದ್ ಬಿಡ್ರಿ. ನಾನ್ ಸ್ವತಃ ಹಸ್ದಾಗ ಹೇಳ್ತೀನಲ್ಲ, ನಾನು ಫೋನ್ಯಾಗ ಒಬ್ಬ ವ್ಯಕ್ತಿಗೆ ಯಾರೋ ಸಾಮಾನ್ಯರು ಹಚ್ಚಿದ್ರು, ನಾನು ಅಂತ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತೇಳಿ ದೊಡ್ಡದಾಗಿ ದೊಡ್ಡ ಸ್ಥಾನ ಮಾಡಿ ಹೇಳ್ಕೊಂಡಾಗೂ ಯಾರು ನಿನ್ನ ಅಂತ ಕೇಳ್ತಾರ ಅವ್ರು. ಇನ್ನು ಸಾಮಾನ್ಯರ ಸ್ಟೇಷನ್ಗೆ ಹೋದ್ರೆ ಯಾವ ಪರಿಸ್ಥಿತಿ ಇರ್ತೈತಿ? ಅದಕ್ಕೆ ನಮ್ಮ ಹೋರಾಟ ನಿಂತಿಲ್ಲ, ನಮ್ಮ ಹೋರಾಟ ಚಾಲು ಇರ್ತೈತಿ. ನೀವು ಹೇಗೆ ಸಾಂಕೇತಿಕವಾಗಿ ಇದನ್ನ ವರ್ಗಾವಣೆ ಮಾಡ್ಕೊಂಡ್ರಲ್ಲ, ಇಲ್ಲಿಂದ ಅಲ್ಲಿ ಅವರು ಅಲ್ಲಿಂದ ಇಲ್ಲಿ ಅಂತೇಳಿ, ಇದು ಕಂಪ್ಲೀಟ್ ಆಗಿರ್ಬೇಕು. ಒಂದೊಮ್ಮೆ ಇದೇಂದ್ರೆ ಮತ್ತೆ ಪುನರಾವರ್ತನೆ ಮತ್ತೆ ಹದಿನೈದು ದಿನನೋ ಎಂಟು ದಿನನೋ ಒಂದು ತಿಂಗಳನೋ ಎರಡು ತಿಂಗಳು ಬಿಟ್ಟು ರೀತಿಯವ್ರು ಬಂದ್ರೆ ನಾವು ಇವತ್ತು ಇಲ್ಲೇ ತಹಸೀಲ್ದಾರ್ ಆಫೀಸ್ ಮುಂದೆ ಕುಂತೀವಿ, ನಾಳೆ ಪೊಲೀಸ್ ಸ್ಟೇಷನ್ ಬಾಗಲ್ ಮುಂದೆನ ಕುಂದಿರ್ತೀವಿ. ಹಾಕ್ಲಿ ಎಸ್ ಪಿ ಸಾಹೇಬ್ರು ನಮ್ಮ ಮೇಲೆ ಕೇಸ್ ಹಾಕ್ಲಿ, ಗುಂಡಾ ಕೇಸ್ ಹಾಕ್ಲಿ, ಒದ್ದು ಒಳಗೆ ಹಾಕಲಿ ನಮ್ಮನ್ನ, ಎಲ್ಲದಕ್ಕೂ ಕೂಡ ಪ್ರಾಮಾಣಿಕವಾಗಿ ಒಂದು ಒಳ್ಳೆ ಹೋರಾಟಕ್ಕಾಗಿ ನಾವು ಸದಾ ಸಿದ್ಧಿರ್ತೀವಿ. ಹಾಗಾಗಿ ಇದನ್ನು ಮನಗಾಣಬೇಕು. ಮತ್ತು ಇಷ್ಟೆಲ್ಲ ಹೋರಾಟಕ್ಕೆ ನಮಗೆ ಸಹಕಾರ ನೀಡಿದ್ದು ಲಕ್ಷ್ಮೇಶ್ವರ ವ್ಯಾಪಾರಸ್ಥರು ಇರ್ಬೋದು, ಮತ್ತು ಪತ್ರಿಕಾ ಮಾಧ್ಯಮದವ್ರು ಇರ್ಬೋದು, ಮತ್ತು ನಮ್ಮ ಎಮ್ ಎಲ್ ಎ ಅವ್ರು ಇರ್ಬೋದು, ನಮ್ಮ ಎಲ್ಲ ಹೋರಾಟಕ್ಕೆ ಸಹಕಾರ ಮಾಡಿದ್ದಕ್ಕೆ ಶ್ರೀರಾಮ್ ಸೇನೆ ಕರ್ನಾಟಕ ರಾಜ್ಯದ ಪರವಾಗಿ ನಾವು ಎಲ್ಲರಿಗೂ ಕೂಡ ಧನ್ಯವಾದ ಅರ್ಪಿಸಿ ನನ್ನ ನಾಲ್ಕು ಮಾತುಗಳ ಕೊಡ್ತೀವಿ. ಜೈ ಶ್ರೀರಾಮ್, ಜೈ ಹಿಂದ್.